Nali kali parisara adhyayana ಭಾಗ 1. ಇದರಲ್ಲಿ ಸಂಪೂರ್ಣವಾಗಿ ಬರುವಂತಹ ಸೇತು ಬಂಧಕ್ಕೆ ಸಂಬಂಧಪಟ್ಟಂತಹ 1ರಿಂದ 25ನೇ ಪೇಜ್ವರೆಗೂ ನೋಡ್ತಾ ಹೋಗೋಣ. ಇವುಗಳನ್ನು ಯಾವ ರೀತಿ ಚಟುವಟಿಕೆ ಮೂಲಕ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಸೇತು ಬಂಧ ಚಟುವಟಿಕೆಗಳು. ಚಿತ್ರಗಳನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆ ಮತ್ತು ಹೇಳಿಕೆಗಳಿಗೆ ಉತ್ತರಿಸಿ ಅಂತ ಕೇಳಿದರೆ, ಈ ಚಿತ್ರವನ್ನು ನೋಡಿದರೆ ನಮಗೆ ಅನಿಸುತ್ತೆ ಇದೊಂದು ಸ್ಟೂಲ್ ಅಂತ ಅನಿಸುತ್ತೆ, ಅಂದರೆ ಕುಳಿತುಕೊಳ್ಳುವಂತಹ ಬಿದಿರಿನಿಂದ ಮಾಡಿರುವಂಥದ್ದು. ಇದನ್ನು ತಯಾರಿಸಲು ಯಾವ ಸಾಮಗ್ರಿಗಳು ಬೇಕಾಗುತ್ತೆ? ಬಿದಿರು ಬೇಕಾಗುತ್ತೆ ಮತ್ತು ಇಲ್ಲಿ ಕಟ್ಟಿದಾರಲ್ಲ ಹಗ್ಗ, ಹಗ್ಗ ಬೇಕಾಗುತ್ತೆ. ಇವೆರಡು ಸಾಮಗ್ರಿಗಳಿಂದ ಇದನ್ನು ಮಾಡ್ಬೋದು. ಇನ್ನು ನಮಗೆ ಈ ಬಿದಿರಿನಿಂದ ಯಾವುದಾದ್ರೂ ಇನ್ನೂ ಮಾಡುವಂಥ ಎರಡು ವಸ್ತುಗಳನ್ನು ಹೇಳಿ ಅಂತ ಹೇಳಿದರೆ, ತೂಗುವ ಜೋಕಾಲಿಯನ್ನು ಮಾಡ್ತಿದ್ದಾರೆ, ಮಂಚಗಳನ್ನು ಮಾಡ್ತಿದ್ದಾರೆ, ಚಾಪೆ ಮಾಡ್ತಿದ್ದಾರೆ ಮತ್ತು ಮನೆಗೆ ಬೇಕಾದಂತಹ ಸೋಫಾ ಸೆಟ್ಗಳನ್ನ ಮಾಡ್ತಿದ್ದಾರೆ. ಸಾಕಷ್ಟು ಬಿದಿರಿನ ಸಾಮಾನುಗಳನ್ನು ಮಾಡ್ತಾ ಇದ್ದಾರೆ, ಹೂ ಕುಂಡಗಳನ್ನು ಮಾಡ್ತಾ ಇದ್ದಾರೆ. ಈಗ ಕರವಸ್ತ್ರವನ್ನು ಉಪಯೋಗಿಸುವಂತಹ ಸನ್ನಿವೇಶಗಳನ್ನು ಗಮನಿಸು, ಇದರ ಮುಂದೆ ಸರಿ ತಪ್ಪುವನ್ನು ಹಾಕು ಅಂತ ಕೇಳಿದರೆ, ನೀನು ಸ್ನೇಹಿತರೊಂದಿಗೆ ಆಟ ಆಡುವಾಗ ಅವನಿಗೆ ಅವಳಿಗೆ ಸೀನು ಬಂದಾಗ ಏನು ಮಾಡಬೇಕು? ನಾವು ರೈಟ್ ಹಾಕಬೇಕು, ಕರವಸ್ತ್ರವನ್ನು ಬಳಸ್ತೀವಿ. ಹಕ್ಕ ಸೈಕಲ್ ಒರೆಸುವಾಗ ಕರವಸ್ತ್ರವನ್ನು ಬಳಸ್ತಾಳೆ, ಅಂದರೆ ಕರವಸ್ತ್ರವನ್ನು ಸೈಕಲ್ ಒರೆಸೋಕ್ಕೆ ಬಳಸಬಾರ್ದು, ಅದು ತಪ್ಪು. ನಿನ್ನ ಸ್ನೇಹಿತ ಸ್ನೇಹಿತೆ ಶೀತದಿಂದ ಬಳಲುತ್ತಿದ್ದಾಗ ನಾವೇನು ಮಾಡ್ಬೇಕಾಗತ್ತೆ? ಕರವಸ್ತ್ರವನ್ನು ಜೊತೆಗೆ ಇಟ್ಕೊಂಡು ಮೂಗಿನಲ್ಲಿ ಬರುವಂತಹ ಸಿಂಬಳವನ್ನು ತೆಗಿಬೇಕಾಗತ್ತೆ. ಕಪ್ಪು ಹಲಿಗೆಯನ್ನು ಒರೆಸುವಾಗ ಕರವಸ್ತ್ರ ಬಳಸುತ್ತೇನೆ. ಹೌದು, ಮುಖಕ್ಕೆ ಕರವಸ್ತ್ರವನ್ನು ಅಡ್ಡ ಇಟ್ಕೊಂಡು ನಾವು ಕಪ್ಪು ಹಲಿಗೆಯನ್ನು ಒರೆಸ್ಬೇಕು. ನೀನು ನಿನ್ನ ಸ್ನೇಹಿತರೊಂದಿಗೆ ಕತೆ ಪುಸ್ತಕ ಓದುತ್ತಿರುವಾಗ ಕೆಮ್ಮು ಬರ್ತದೆ, ಆವಾಗ ನಾವು ಕರವಸ್ತ್ರವನ್ನು ಬಳಸಬೇಕು. ನೆಕ್ಸ್ಟ್ ಬಂದರೆ ಇಲ್ಲಿ ಉದಯಿಸುತ್ತಿರುವಂತಹ ಸೂರ್ಯ ಚಿತ್ರವನ್ನು ಬಿಡಿಸಿ ಬಣ್ಣವನ್ನು ತುಂಬು, ಅದನ್ನು ಮತ್ತೆ ನೀನು ತರಗತಿಯಲ್ಲಿ ಪ್ರದರ್ಶನ ಮಾಡು ಅಂತ ಹೇಳಿದ್ದಾರೆ. ನೋಡಿರಿ, ಇಲ್ಲಿ ಸೂರ್ಯ ಉದಯಿಸ್ತಿರುವಂಥದ್ದು, ಇಲ್ಲಿ ಪಕ್ಷಿಗಳು ಇರುವಂಥದ್ದು, ಇದು ಗುಡ್ಡ, ಹೌದ್ರಾ? ಇಲ್ಲೊಂದು ಸಣ್ಣದ ಮನೆ, ಇಲ್ಲೊಂದು ಹರಿತಿರುವಂತಹ ನದಿ, ಈ ರೀತಿ ಒಂದು ಕಲ್ಪನಾ ಇದರಲ್ಲಿ ಬಿಡಿಸಿರುವಂತಹ ಚಿತ್ರ. ಇದಕ್ಕೂ ಮುದ್ದಾಗಿ ನೀವು ಬಿಡಿಸ್ಬೋದು ಅಂತ ಹೇಳ್ತಾ ಮುಂದೆ ನೋಡ್ತಾ ಹೋಗೋಣ. ಅಲೋ ಜಾಣರೇ, ನಮ್ಮ ಹೆಜ್ಜೆ ಗುರುತನ್ನು ತಿಳಿದು ಗೆರೆ ಎಳೆದು ವಂದಿಸು ಅಂದ್ರೆ ನಮಗೆ ಹೇಳ್ತಾ ಇದೆ ಅಲೋ ಜಾಣರೇ ಅಂತ. ಇದು ಮಂಗದ್ದು, ಇಲ್ಲಿ ನೋಡ್ಬೋದು ನೀವು ಆನೆದು. ನೆಕ್ಸ್ಟ್ ಬಂದರೆ ಮೇಕೆದು, ಕೋಳಿದು, ಇದು ಬೆಕ್ಕಿಂದು. ಈ ರೀತಿ ನಾವು ಜೋಡಿಸುವಂಥದ್ದು. ನೆಕ್ಸ್ಟ್ ಬಂದರೆ ಈ ಸನ್ನಿವೇಶವನ್ನು ನೋಡಬೇಕು. ನೀನು ಯಾವ ರೀತಿ ಸಹಾಯವನ್ನು ಮಾಡುವೆ ಅನ್ನೋದ್ರ ಮುಂದೆ ಸರಿಯಾದ ಜಾಗದಲ್ಲಿ ರೈಟ್ ಹಾಕಬೇಕು. ಬಸ್ಸಿನಲ್ಲಿ ವೃದ್ಧರು ಇದ್ದಾಗ ನಾವೇನು ಮಾಡಬೇಕು? ನಾನೇ ನನ್ನ ಸೀಟನ್ನು ಬಿಟ್ಟು ಕೊಡ್ತೀನಿ ಅಂತ ಏನು ಮಾಡಬೇಕು? ರೈಟ್ ಹಾಕಬೇಕು. ಬ್ಯಾಂಕ್ ಕೌಂಟ್ರ್ನಲ್ಲಿ ಸರದಿ ಸಾಲಿನಲ್ಲಿ ನಿಂತಿದ್ದೀವಿ, ಯಾವುದೋ ಒಂದು ಮಹಿಳೆ ಮಗುವನ್ನು ಎತ್ಕೊಂಡು ಬಂದಾಗ ನಾವೇನು ಮಾಡಬೇಕು? ಆ ಮಹಿಳೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಪಾಪು ಕೈಯಲ್ಲಿದೆ ಅಂತೇಳಿ ನಾವೇನು ಮಾಡಬೇಕು? ಅವಕಾಶವನ್ನು ಮಾಡಿಕೊಡ್ಬೇಕು. ಅಪಾಯ ಅಥವಾ ಅಪಘಾತ ಸನ್ನಿವೇಶಗಳನ್ನು ಕಂಡಾಗ ನಾವೇನು ಮಾಡಬೇಕು? ಸಹಾಯವಾಣಿಗೆ ಕರೆ ಮಾಡಿ ಅವ್ರಿಗೆ ಏನು ಮಾಡಬೇಕು? ತಿಳಿಸ್ಬೇಕು. ನೆಕ್ಸ್ಟ್, ವಿಶೇಷ ಚೇತನವುಳ್ಳ ವ್ಯಕ್ತಿಯೊಬ್ಬರು ರಸ್ತೆಯನ್ನು ದಾಟ್ತಿರುವಾಗ ನಾವೇನು ಮಾಡಬೇಕು? ರಸ್ತೆ ದಾಟಲು ಸಹಾಯವನ್ನು ಮಾಡಬೇಕು. ಇವು ಆ ಸರಿಯಾದ ಉತ್ತರಕ್ಕೆ ನಾವೇನು ಮಾಡಬೇಕು? ಟಿಕ್ಕನ್ನು ಅಂದರೆ ರೈಟ್ ಮಾರ್ಕನ್ನು ಹಾಕಬೇಕು. ನೆಕ್ಸ್ಟ್ ಬಂದರೆ ಈ ಚಿತ್ರಗಳನ್ನು ಗಮನಿಸಬೇಕು. ನಮಗೆ ಸಹಾಯವಾಗುವ ಸಂದರ್ಭಗಳಿಗೆ ತಕ್ಕಂತೆ ಗೆರೆಯನ್ನು ಎಳೆದು ಹೊಂದಿಸಬೇಕು. ಯಾವ್ಯಾವಕ್ಕೆ ಯಾವ್ಯಾವ ಅನುಕೂಲ ಆಗುತ್ತೆ ಇದು ನೀವು ನೋಡಿರ್ಬೋದು. ಫೈರ್ ಇಂಜಿನ್ನು ಬೆಂಕಿಯನ್ನು ಅಪಘಾತದಲ್ಲಿದ್ದಾಗ ಗಿಟ್ಟಿಸ್ಲಿಕ್ಕೆ ಬರುವಂಥ ತುರ್ತು ಸೇವೆ, ಅದೇ ರೀತಿ ಮಕ್ಕಳ ಸಹಾಯವಾಣಿ, ನಂತರ ದುಡಿಮೆ ಬೇಡ ಮಕ್ಕಳನ್ನು ಶಾಲೆಗೆ ಕರೆತರುವುದು, ಹೌದ್ರಾ? ನೆಕ್ಸ್ಟು ಎಲ್ಲ ರೀತಿಯ ತುರ್ತು ಸೇವೆಗಳಿಗೆ ಸಹಾಯಕ್ಕಾಗಿ ನೆಕ್ಸ್ಟು ಆಂಬುಲೆನ್ಸ್ ಇರುವಂಥದ್ದು, ಗಾಯಾಳು ಅಥವಾ ರೋಗಿಯನ್ನು ಆಸ್ಪತ್ರೆಗೆ ಸಾಗಿಸಲು 108 ವಾಹನ ಇರುವಂಥದ್ದು. ಇಲ್ಲಿ ಸಸ್ಯಗಳ ಬೆಳವಣಿಗೆಗಳನ್ನು ಹಂತಗಳಿಗೆ ತಕ್ಕಂತೆ ಅನುಕ್ರಮ ಸಂಖ್ಯೆಗಳನ್ನು ಖಾಲಿ ಚೌಕದಲ್ಲಿ ಬರೆ. ಅಂದರೆ ಮೊದಲು ಯಾವ್ದು ಬರ್ತೈತೆ ಅಂತಂದರೆ ಬೀಜವನ್ನು ನೆಲಕ್ಕೆ ಹಾಕಬೇಕು, ಆಮೇಲೆ ಅದು ಮೊಳಕೆ ಹೊಡಿತೈತೆ, ಆಮೇಲೆ ಚಿಗುರು ಎಲೆಗಳು ಮೂಡ್ತವೆ, ಆಮೇಲೆ ಹೂವು ಕಾಣಿಸ್ಕೊಳ್ತವೆ, ಆಮೇಲೆ ಕಾಯಿಯ ಹಣ್ಣು ಕಾಣಿಸ್ಕೊಳ್ತವೆ. ಈ ರೀತಿ ನಾವು ಸಂಖ್ಯೆಗಳನ್ನು ಕ್ರಮಾನುಗತವಾಗಿ ಹಾಕಬೇಕು. ಇಲ್ಲಿ ಬೀಜ ಮೊಳಕೆ ಹೊಡಿತಿರುವಂತಹ ಸಸ್ಯದ ಒಂದು ಚಿತ್ರವನ್ನು ಇಲ್ಲಿ ರಚಿಸಿ ಅಂತ ಹೇಳಿದರೆ ಅಂದರೆ ಬಿಡಿಸ್ಬೇಕು. ನೋಡಿ, ನಾವಿಲ್ಲಿ ಸಣ್ಣದೊಂದು ಮೊಳಕೆ ಚಿತ್ರ, ಆಮೇಲೆ ಒಂದು ಸ್ವಲ್ಪ ಇದ್ದಂತು, ಆಮೇಲೆ ಇನ್ನೊಂದು ಸ್ವಲ್ಪ ಇದ್ದಂತು, ಇನ್ನೊಂದು ಸ್ವಲ್ಪ ಗಿಡ ಇದ್ದಿರುವುದನ್ನು ಇಲ್ಲಿ ನಾವು ಚಿತ್ರದಲ್ಲಿ ನೋಡ್ಬೋದು. ನೀವು ಇದಕ್ಕಿಂತ ಚೆನ್ನಾಗಿ ಮುದ್ದಾಗಿ ಬಿಡಿಸ್ರಿ. ಈಗ ಒಂದು ಚಿಂಟುವಿಗೆ ಹಸಿವಾಗ್ಬಿಟ್ಟಿದೆ, ಅವನಿಗೆ ತಕ್ಷಣ ಅನ್ನ ಮಾಡಬೇಕು. ಈ ಅನ್ನ ಮಾಡೋಕ್ಕೆ ಬೇಕಾಗುವಂಥ ಸಾಮಗ್ರಿಗಳಿಗೆ ಮಾತ್ರ ನಾವು ರೈಟ್ ಮಾರ್ಕ್ ಹಾಕಬೇಕು. ಇದೇನು ಬೇಕಾಗಲ್ಲ ಅನ್ನ ಮಾಡೋಕ್ಕೆ. ಸೌಟು ಬೇಕು, ಮತ್ತು ನೆಕ್ಸ್ಟು ಸ್ಟವ್ ಬೇಕು, ಗ್ಯಾಸ್ ಬೇಕು, ಆಮೇಲೆ ಅಕ್ಕಿ ಬೇಕು, ಆಮೇಲೆ ಪಾತ್ರೆ ಬೇಕು, ಆಮೇಲೆ ನೀರು ಬೇಕು. ಇಷ್ಟಿದ್ರೆ ಏನು ಮಾಡ್ಬೋದು? ಚಿಂಟು ಹಸಿವಿಗಾಗಿ ಅನ್ನವನ್ನು ಮಾಡಿಕೊಡ್ಬೋದು. ಇಲ್ಲಿ ಇಂತಹ ಸಂಬಂಧಗಳ ಸದಸ್ಯರು ನಿಮ್ಮ ಮನೆಯಲ್ಲಿ ಇದ್ದರೆ ಕೊಟ್ಟಿರುವಂಥ ಚೌಕದ ಕೆಳಗೆ ರೈಟ್ ಗುರುತನ್ನು ಹಾಕಿ ಸದಸ್ಯರ ಹೆಸರನ್ನ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೀಬೇಕು. ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೀಬೇಕು. ಅಂದರೆ ಇಲ್ಲಿ ಜಾಗ ಕೊಟ್ಟಿದ್ದಾರೆ, ಇಲ್ಲೇ ಬರಿಬೋದು. ಅಂದರೆ ನಿಮ್ಮ ಸಂಬಂಧದ ಸದಸ್ಯರು ನಿಮ್ಮ ಮನೆಯಲ್ಲಿದ್ದರೆ, ನಿಮ್ಮ ಅಜ್ಜ ಇದ್ದರೆ ಅಜ್ಜನ ಹೆಸರನ್ನು ಬರೀಬೇಕು, ಅಜ್ಜಿ ಇದ್ದರೆ ಅಜ್ಜನ ಹೆಸರನ್ನು ಬರೀಬೇಕು, ನಿಮ್ಮ ತಂದೆಯ ಹೆಸರನ್ನು ಬರೀಬೇಕು, ನಿಮ್ಮ ತಾಯಿ ಹೆಸರನ್ನು ಬರೀಬೇಕು, ಮತ್ತು ನಿನ್ನ ಅಣ್ಣ ಇದ್ದರೆ ಅಣ್ಣನ ಹೆಸರನ್ನು ಬರೀಬೇಕು, ಅಕ್ಕ ಇದ್ದರೆ ಅಕ್ಕನ ಹೆಸರನ್ನು ಬರೀಬೇಕು, ತಮ್ಮ ಇದ್ದರೆ ತಮ್ಮನ ಹೆಸರನ್ನು ಬರೀಬೇಕು, ತಂಗಿ ಇದ್ದರೆ ತಂಗಿ ಹೆಸರನ್ನು ಬರೀಬೇಕು. ಇಲ್ಲ ಅಂದರೆ ಡ್ಯಾಶ್ ಹಾಕ್ರಿ. ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರ ಹೆಸರನ್ನು ಏನು ಮಾಡ್ಬೇಕು? ಇಲ್ಲಿ ನೀನು ಮುದ್ದಾಗಿ ಬರೀಬೇಕು. ಇಲ್ಲಿ ಬರೆದಿರುವಂಥ ಜಾಗಗಳೇನಿದಾವೆ ಅಲ್ಲಿಗೆ ಬರೀಬೇಕು. ನಿಮ್ಮ ಮನೆಯಲ್ಲಿ ಆಚರಿಸುವಂತಹ ಯಾವುದಾದ್ರು 4 ಹಬ್ಬಗಳನ್ನು ಹೆಸರಿಸುವಂತ ಕೇಳಿದರೆ ಯುಗಾದಿ ಹಬ್ಬ, ದೀಪಾವಳಿ ಹಬ್ಬ, ಗೌರಿ ಗಣೇಶ ಹಬ್ಬ, ದಸರಾ ಹಬ್ಬ, ಕ್ರಿಸ್ಮಸ್ ಕ್ರಿಶ್ಚಿಯನ್ ಆಗಿದ್ರೆ ಕ್ರಿಸ್ಮಸ್ ಹಬ್ಬ, ಮುಸ್ಲಿಮ್ ಆಗಿದ್ರೆ ರಂಜಾನ್ ಹಬ್ಬ, ಇವೆಲ್ಲವನ್ನು ಕೂಡ ನಾವು ನಮ್ಮ ನಮ್ಮ ಮನೆಯಲ್ಲಿ ಯಾವ ಆಚರಿಸ್ತಾರೆ ಆ ಹಬ್ಬಗಳನ್ನು ನಾವು ಬರೀಬೇಕು. ಅಂದರೆ ನಮಗೆ ಅನ್ವಯಿಸ್ಕೊಂಡು ಬರೀಬೇಕಲ್ಲಿ. ನೆಕ್ಸ್ಟು 3-4 ವಾಕ್ಯದಲ್ಲಿ ನಿನ್ನ ಅನಿಸಿಕೆಯನ್ನು ಈ ಚಿತ್ರ ನೋಡಿ ಹೇಳಬೇಕು. ನೋಡ್ರಿ, ಈ ಚಿತ್ರ ನೋಡ್ತಾ ಇದ್ದೀರಾ, ಇಲ್ಲಿ ಅಜ್ಜ ಮಗನಿಗೆ ಪುಸ್ತಕವನ್ನು ಜೋಡಿಸ್ಕೊಡ್ತಿದ್ದಾನೆ, ಅಮ್ಮ ಇಲ್ಲಿ ತಲೆಯನ್ನು ಬಾಚ್ತಾ ಇದೆ, ಅಜ್ಜಿ ಇವಳಿಗೆ ಹೊಸದೊಂದು ಅಂಗಿಯನ್ನು ಕೊಡ್ತಿದೆ ಅಥವಾ ಯೂನಿಫಾರ್ಮನ್ನು ಕೊಡ್ತಿದೆ. ಇಲ್ಲಿ ಅಪ್ಪ ಮಗನಿಗೆ ಸ್ನಾನ ಮಾಡಿಸ್ತಿರುವಂಥದ್ದು. ಈ ಚಿತ್ರ ನೋಡ್ರಿ ಎಷ್ಟು ಚೆನ್ನಾಗಿದೆ. ಈ ಚಿತ್ರದಲ್ಲಿ ಅಪ್ಪನು ಮಗುವಿಗೆ ಸ್ನಾನ ಮಾಡಿಸ್ತಿದ್ದಾನೆ, ತಾಯಿಯು ಮಗಳಿಗೆ ತಲೆಯನ್ನು ಬಾಚ್ತಿದ್ದಾಳೆ, ಅಜ್ಜ ಮೊಮ್ಮಗನಿಗೆ ಪುಸ್ತಕ ಬ್ಯಾಗ್ನಲ್ಲಿ ಜೋಡಿಸ್ಕೊಡ್ತಿದ್ದಾರೆ, ಅಜ್ಜಿಯು ಮೊಮ್ಮಗನ ಬಟ್ಟೆಗಳನ್ನು ಕೊಡ್ತಿದ್ದಾಳೆ. ಇದೊಂದು ಸಹಬಾಳ್ವೆಯನ್ನು ತೋರಿಸುವಂಥ ಜೀವನ ಚಿತ್ರವಾಗಿದೆ. ನೆಕ್ಸ್ಟ್ ಬಂದರೆ ಇಲ್ಲಿ ಕೊಟ್ಟಿರುವಂಥ ಸಸ್ಯದ ಭಾಗಗಳನ್ನು ಗುರುತಿಸಬೇಕು. ನೋಡ್ರಿ, ಇಲ್ಲಿ ಹೂವು, ಇದು ಎಲೆ, ಇದು ಕಾಂಡ, ಇದು ಹಣ್ಣು, ಇದು ಬೇರು. ನೆಕ್ಸ್ಟು ಇಲ್ಲಿ ಕೊಟ್ಟಿರುವಂಥ ನಿನ್ನ ಮನೆಯ ಅಂಚೆ ವಿಳಾಸ, ನಿನ್ನ ಮನೆಯ ಅಂಚೆ ವಿಳಾಸವನ್ನು ನಿನ್ನ ಪುಸ್ತಕದಲ್ಲಿ ಬರ್ಕೊಳ್ಬೇಕು. ನಿನ್ನ ಹೆಸರನ್ನು ಪೂರ್ಣವಾಗಿ ಬರ್ಕೋಬೇಕು. ಹೆಸರಾದ್ಮೇಲೆ ಮನೆ ನಂಬರನ್ನು ಬರೀಬೇಕು. ಆಮೇಲೆ ಯಾವ ಬೀದಿ ಯಾವ ಕ್ರಾಸು ಅಂತ ಬರೀಬೇಕು. ನಿನ್ನ ಊರಿನ ಹೆಸರನ್ನು ಬರೀಬೇಕು, ತಾಲೂಕಿನ ಹೆಸರನ್ನು ಬರೀಬೇಕು, ಇಲ್ಲಿ ಜಿಲ್ಲೆ ಹೆಸರನ್ನು ಬರೀಬೇಕು, ಮತ್ತು ಪೋಸ್ಟ್ ಅಂಚೆ ಕಚೇರಿ ಹೆಸರನ್ನು ಬರೀಬೇಕು, ಮತ್ತು ಆ ಅಂಚೆ ಕಚೇರಿಯ ಪಿನ್ ಕೋಡನ್ನು ಹಾಕಬೇಕು. ಇದು ನಮ್ಮ ಪೂರ್ತಿ ಅಡ್ರೆಸ್ಸನ್ನು ತಿಳ್ಕೊಳ್ಳಿಕ್ಕೆ ಭಾಳ ಸಹಾಯಕವಾಗುವಂಥದ್ದು. ಈ ಚಿತ್ರವನ್ನು ಗಮನಿಸು ಉತ್ತರಿಸುವಂತಿದೆ. ನೋಡ್ರಿ, ಇಲ್ಲಿ ಇಬ್ಬರು ಬ್ಯಾಡ್ಮಿಂಟನ್ ಆಡ್ತಿದ್ದಾರೆ, ಇಲ್ಲಿ ಗಾಳಿಪಟವನ್ನು ಹಾರಿಸಿದ್ದಾರೆ, ಹೌದ್ರಾ? ಇಲ್ಲಿ ಬೋಟನ್ನು ಬಿಡ್ತಾ ಇದ್ದಾರೆ ಇಬ್ಬರು ಹುಡುಗರು, ಇಲ್ಲಿ ಕಣ್ಣ ಮುಚ್ಚಲೆ ಆಡ್ತಿದ್ದಾರೆ. ಈ ಚಿತ್ರವನ್ನು ನೋಡಿದರೆ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ? ಈ ಚಿತ್ರದಲ್ಲಿ ಮಕ್ಕಳು ಯಾವ್ಯಾವನ್ನ ಆಟ ಆಡ್ತಿದ್ದಾರೆ? ಗಾಳಿಪಟ ಹಾರಿಸ್ತಿದ್ದಾರೆ, ಬ್ಯಾಡ್ಮಿಂಟನ್ ಆಡ್ತಿದ್ದಾರೆ, ಕಣ್ಣು ಮುಚ್ಚಲೆ ಆಡ್ತಿದ್ದಾರೆ, ಪೇಪರ್ ದೋಣಿ ಬಿಡ್ತಿದ್ದಾರೆ. ಹಾಗಾದರೆ ನಿನಗೆ ಯಾವ್ಯಾವ ಆಟಗಳು ಇಷ್ಟ ಆಗ್ತವೆ? ನೀನು ಮನೆಯಲ್ಲಿ ಯಾವ್ಯಾವ ಆಟವನ್ನು ನಿನ್ನ ಗೆಳೆಯರ ಜೊತೆ, ನಿನ್ನ ಹುಡುಗ್ರ ಜೊತೆಗೆ ಆಟ ಆಡ್ತೀಯಾ ಅಂತಂದು ನೋಡಿದಾಗ ಚಿನ್ನಿ ದಾಂಡು ಆಡ್ತೀಯ, ಲಗೋರಿ ಆಟ, ಬುಗುರಿ ಆಟ, ಕ್ರಿಕೆಟು, ಮತ್ತು ನೀನು ಯಾವ ಆಟ ಆಡ್ತೀನೋ ಆ ಆಟವನ್ನು ನೀನು ಇಲ್ಲಿ ಬರೆಯುವಂಥದ್ದು. ಇವನ್ನೇ ಬರೀಬೇಕು ಅಂತೇನಿಲ್ಲ, ನಿನಗೆ ಯಾವುದು ಇಷ್ಟ ಆಗುತ್ತೆ ಆ ಆಟವನ್ನು ಅವನ್ನ ಬರೆಯುವಂಥದ್ದು. ಇಲ್ಲಿ ಕೈ ತೊಳೆಯುವಂತಹ ಕ್ರಮಗಳು ಅಥವಾ ಹಂತಗಳನ್ನು ತಿಳಿಸಿದರೆ ಆ ಹಂತಗಳಿಗೆ ಅನುಗುಣವಾಗಿ ನಾವೇನು ಮಾಡಬೇಕು, ಸಂಖ್ಯೆಯನ್ನು ಕೊಡಬೇಕು. ಇದು ಬೆರಳುಗಳ ಸಂಧಿಯಲ್ಲಿ ಉಜ್ಜಿ ತೊಳೆಯುತ್ತಿರುವಂಥದ್ದು ಎರಡನೇದು ಚಿತ್ರ ಇಲ್ಲಿದೆಯಲ್ಲ, ಇದಕ್ಕೊಂದಿಸುತ್ತೆ. ಕೈಗಳಲ್ಲಿ ಸೋಪಿಲ್ಲದಂತೆ ಸ್ವಚ್ಛವಾಗಿ ತೊಳೆಯುವುದು ಎಲ್ಲಿದೆ, ನಾಲ್ಕನೇ ಚಿತ್ರ ಇಲ್ಲಿದೆ, ಇದಕ್ಕನ್ವಯಿಸುತ್ತೆ. ಈ ರೀತಿ ನಾವು ನಂಬರನ್ನು ಹಾಕಿರುವುದನ್ನು ಇಲ್ಲಿ ನಾವು ನೋಡ್ಬೋದು ನೀವು. ನೆಕ್ಸ್ಟ್ ಬಂದರೆ ಕೆಲವು ಪ್ರಾಣಿಗಳ ಚಿತ್ರವನ್ನು ಕೊಟ್ಟಿದೆ. ಇವುಗಳಲ್ಲಿ ಸಾಕು ಪ್ರಾಣಿಗಳನ್ನು ಊರಿನ ಚಿತ್ರಕ್ಕೆ, ಕಾಡು ಪ್ರಾಣಿಗಳನ್ನು ಕಾಡಿನ ಚಿತ್ರಕ್ಕೆ ಏನು ಮಾಡಬೇಕು, ಗೆರೆ ಎಳೆದು ಹೊಂದಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿರಿ, ಇವೆಲ್ಲ ಕಾಡಿನ ಪ್ರಾಣಿಗಳು ಹೌದಾ? ಇದು ಕಾಡಾಗಿರ್ತವೆ ಇವು. ಹುಲಿ, ಆನೆ, ಜಿಂಕೆ, ಚಿರತೆ, ಹಾವು, ಜಿರಾಫೆ ಇವೆಲ್ಲವೂ ಕೂಡ ಕಾಡಲ್ಲಿರ್ತವೆ. ಸಿಂಹ, ಇದು ಸಿಂಹ, ಇದು ಹುಲಿ ಇಲ್ಲಿದೆ, ಇವೆಲ್ಲವೂ ಕಾಡಲ್ಲಿರ್ತವೆ. ಇವೆಲ್ಲವೂ ಕೂಡ ಊರಲ್ಲಿರ್ತವೆ. ಮೇಕೆ, ಕುರಿ, ಹೌದ್ರಾ, ಬೆಕ್ಕು, ನಾಯಿ, ಕೋಳಿ. ಇದು ಕರಡಿ ಕೂಡ ಎಲ್ಲಿರ್ತೈತೆ? ಕರಡಿ ಕೂಡ ಕಾಡಲ್ಲಿರ್ತೈತೆ. ಇದನ್ನು ಕಾಡಿಗೆ ಸೇರಿಸ್ಬೇಕು ನೀವು ಕರಡಿನ. ಇದು ಕೂಡ ಕಾಡೆಮ್ಮೆ, ಇದು ಕೂಡ ಕಾಡಿಗೆ ಸೇರಿಸ್ಬೇಕು ನೀವು. ಇದನ್ನು ಕೂಡ ಕಾಡಿಗೆ ಹಾಕಬೇಕು. ಇಲ್ಲಿ ಮೊಲ ಬೇಕಾದ್ರೆ ಸಾಕ್ಬೋದು, ಹಸು ಸಾಕ್ಬೋದು, ಆಮೇಲೆ ಕೋಳಿ ಸಾಕ್ಬೋದು. ಇವುಗಳನ್ನು ನೀವೇನು ಮಾಡಬೇಕು, ಚಿತ್ರವನ್ನು ಜೋಡಿಸ್ಬೇಕು. ನೆಕ್ಸ್ಟ್ ಇಲ್ಲಿ ಕಸದ ಚಿತ್ರವನ್ನು ಗಮನಿಸಿ ಕೊಟ್ಟಿರುವಂತಹ ಖಾಲಿ ಜಾಗದಲ್ಲಿ ಯಾವ ಚಿತ್ರ ಯಾವ ಕಸಕ್ಕೆ ಹೋಗುತ್ತೆ ಅನ್ನೋದನ್ನು ಬರೀಬೇಕು. ಇಲ್ಲಿ ಹಸಿರು, ಇದು ಒಣ, ಇದು ಪ್ಲಾಸ್ಟಿಕ್ಕು. ಇದು ಒಣ ಇದ್ದರೆ ಇದಕ್ಕೆ ಹಾಕಬೇಕು, ಇದು ಹಸಿ ಇದೆ ಇದಕ್ಕೆ ಹಾಕಬೇಕು, ಇದು ಹಸಿ ಇದೆ ಇದಕ್ಕೆ ಹಾಕಬೇಕು. ಅಂದರೆ ಒಣ ತ್ಯಾಜ್ಯ, ಒಣ ತ್ಯಾಜ್ಯ, ಪ್ಲಾಸ್ಟಿಕ್ ತ್ಯಾಜ್ಯ, ಇದು ಹಸಿ ತ್ಯಾಜ್ಯ, ಇದು ಪ್ಲಾಸ್ಟಿಕ್ ತ್ಯಾಜ್ಯ, ಇದು ಪ್ಲಾಸ್ಟಿಕ್ ತ್ಯಾಜ್ಯ ಅಂಥೇಳಿ ಹಾಕುವಂಥದ್ದು. ನೆಕ್ಸ್ಟ್ ಬಂದರೆ ಈ ಚಿತ್ರವನ್ನು ಸರಿಯಾಗಿ ಗಮನಿಸಬೇಕು. ಯಾವುದು ಸರಿಯಾದ ಅಭ್ಯಾಸ ಇದೆ ಅದಕ್ಕೆ ಟಿಕ್ ಹಾಕಬೇಕು, ಯಾವುದು ತಪ್ಪಾದ ಅಭ್ಯಾಸ ಇದೆ ಅದಕ್ಕೆ ಏನು ಮಾಡಬೇಕು, ಇಂಟು ಹಾಕಬೇಕು. ಹಾಗಾದ್ರೆ ನಾವು ನೋಡೋದಾದರೆ ನೋಡ್ರಿ, ಇದು ಸರಿಯಾದ ಅಭ್ಯಾಸ, ಹೌದ್ರಾ? ಯಾರು ಹೊರಗೆ ಏನು ನೋಡ್ತಿದ್ದಾರೆ ಅಷ್ಟೇ, ಕೈ ಆಗಲಿ ಕತ್ತಾಗಲಿ ಚಾಚಿಲ್ಲ. ನೋಡಿ ಇಲ್ಲಿ ಕೈಯನ್ನು ಚಾಚಿದ್ದಾನೆ, ಕತ್ತನ್ನು ಹೊರಗೆ ಹಾಕಿದ್ದಾನೆ. ಈ ರೀತಿ ಮಾಡಬಾರ್ದು. ಪಕ್ಕದಲ್ಲಿ ವಾಹನ ಬಂದರೆ ನಮ್ಮ ಕೈ ಅಥವಾ ತಲೆಗೆ ಭಾಳ ಏಟು ಬೀಳೋಂಥ ಅವಕಾಶ ಇರ್ತವೆ. ನೋಡಿ ಇಲ್ಲಿ ಓದುವ ಕ್ರಮ, ನೀಟಾಗಿ ಬುಕ್ಕನ್ನು ನೋಡ್ಕೊಂಡು ಇವನು ಓದ್ತಾ ಇದ್ದಾನೆ. ಆದರೆ ಇವಳು ಬುಕ್ಕನ್ನು ಕೈಗೆ ಹಿಡ್ಕೊಂಡಳೆ, ಆದರೆ ಎಲ್ಲೋ ಕಂಡುಬಿಟ್ಟಾಳೆ. ಈ ರೀತಿ ಮಾಡಬಾರ್ದು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಟಿಫನನ್ನು ಭಾಳ ನೇರವಾಗಿ ಶಿಸ್ತುಬದ್ಧವಾಗಿ ಊಟವನ್ನು ಮಾಡ್ತಾನೆ. ಇವನು ಅರ್ಧ ಬರ್ಧ ಉಂಡು ಚೆಲ್ತಿದ್ದಾನೆ. ಈ ಥರ ಚೆಲ್ಲಬಾರ್ದು ನೀವು ಆಹಾರವನ್ನು. ಈ ಚಿತ್ರದಲ್ಲಿ ಚೆಲ್ತಿದ್ದಾನಲ್ಲ, ಈ ಥರ ಚೆಲ್ಲಬಾರ್ದು. ನೆಕ್ಸ್ಟ್ ಬಂದರೆ ಪಾನೀಯನ ತಯಾರಿಸುವ ಹಂತ. ಅಂದರೆ ಒಂದು ನಿಂಬೆಹಣ್ಣಿನ ಜ್ಯೂಸನ್ನು ಯಾವ ರೀತಿ ಮಾಡಬೇಕು ಅಂತಂತ ನೋಡಿದಾಗ, ಮೊದಲನೇದು ನಿಂಬೆಹಣ್ಣಿನ ಜ್ಯೂಸನ್ನು ಮಾಡಲು ಬೇಕಾದಂತಹ ಈ ರೀತಿ ತಗೋಬೇಕು. ಎರಡನೇದು ಒಂದು 2 ಲೋಟ ನೀರನ್ನು ತೆಗೆದುಕೊಳ್ಬೇಕು. ಆಮೇಲೆ ಆ ನಿಂಬೆಹಣ್ಣನ್ನು 2 ಸಂಬಾಗಿ ಕತ್ತರಿಸಿ ರಸವನ್ನು ನೀರಿಗೆ ಹಿಂಡಬೇಕು. 4 ಚಮಚ ಸಕ್ಕರೆ ತಗೊಂಡು ಅದಕ್ಕೆ ಹಾಕಿಬಿಟ್ಟು ಕಲಕಬೇಕು. ನಂತರ ಚಿಟಿಕೆ ಉಪ್ಪನ್ನು, ಸ್ವಲ್ಪ ಉಪ್ಪನ್ನು ನಾವು ಸೇರಿಸ್ಬೇಕು. ಕೊನೆಗೆ ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ಬಿಟ್ಟು ನಿಂಬೆಹಣ್ಣಿನ ಪಾನೀಯನ್ನು ನಿನ್ನ ಸ್ನೇಹಿತರಿಗೆ ಕುಡಿಯೋಕ್ಕೆ ಕೊಡಬೇಕು. ಆ ರೀತಿ ಜೋಡಿಸ್ಬೇಕು. ನೆಕ್ಸ್ಟು ಇಲ್ಲಿ ಏನಂತಿದ್ದಾರೆ ಅಂದರೆ, ಈ ಹೇಳಿಕೆಯನ್ನು ಓದು, ಸರಿ ಇದ್ದರೆ ಸೂಕ್ತ ಸ್ಥಳದಲ್ಲಿ ರೈಟ್ ಹಾಕಬೇಕು, ತಪ್ಪಿದರೆ ಇಂಟು ಹಾಕಬೇಕು. ಹಾಗಾದರೆ ಪ್ಲಾಸ್ಟಿಕ್ ಚೀಲ ಎಲ್ಲಿಂದರಲ್ಲಿ ಬಿಸಾಡ್ತೀಯಾ? ಬಿಸಾಡಬಾರ್ದು. ಆಮೇಲೆ ಪ್ಲಾಸ್ಟಿಕ್ ವಸ್ತುಗಳು ಮರುಬಳಕೆ ಮಾಡುವೆ? ಹೌದು. ಈ ರೀತಿ ನಾವು ಏನು ಮಾಡಬೇಕು? ಬಟ್ಟೆ ಅಥವಾ ಸೆಣಬಿನ ಚೀಲವನ್ನು ಹೆಚ್ಚಾಗಿ ಬಳಕೆ ಮಾಡುವೆಯಾ? ಮಾರುಕಟ್ಟೆ ಬಟ್ಟೆ ಚೀಲಗಳನ್ನು ನಾವು ಅಂಗಡಿಗೆ ಹೋಗ್ಬೇಕಾದ್ರೆ ಬಟ್ಟೆ ಚೀಲವನ್ನು ತಗೊಂಡು ಹೋಗ್ತೀವಿ, ರೈಟ್.
ಪ್ಲಾಸ್ಟಿಕ್ ಬಳಕೆನ ಸಾದಷ್ಟು ನಮಗೆ ಎಷ್ಟು ಸಾಧ್ಯ ಅಷ್ಟು ಕಡಿಮೆ ಮಾಡಬೇಕು. ಆಮೇಲೆ ಪ್ರಾಣಿಗಳು ಸೇವಿಸುವ ಆಹಾರ ಪ್ಲಾಸ್ಟಿಕ್ ವಸ್ತುಗಳನ್ನು ಸೇರದಂತೆ ನಾವು ನೋಡಿಕೊಳ್ಬೇಕು. ಇಲ್ಲಿ ಕೊಟ್ಟಿರುವಂಥ ಸಂದರ್ಭಗಳನ್ನು ನಿನ್ನ ಪ್ರತಿಕ್ರಿಯೆಯನ್ನು ಆಯ್ದು ಬರೀಬೇಕು. ಇಲ್ಲಿ ಏನು ಕೊಟ್ಟಿದ್ದಾರೆ, ಇವರಲ್ಲಿ ಯಾವುದು ನಿನಗೆ ಅನ್ವಯಿಸುತ್ತೆ ಅದನ್ನು ನೀನೇನು ಮಾಡಬೇಕು, ಬರೀಬೇಕು. ಇವು ಮಾದರಿಯಾಗಿ ಬರೆದಿರುವಂಥದ್ದು. ನಿನಗೆ ಕರೆಕ್ಟಾಗಿ ಯಾವುದು ಅನಿಸುತ್ತೆ ಅದನ್ನು ನೀನೇನು ಮಾಡಬೇಕು, ಅಲ್ಲಿ ಚಾಯ್ಸ್ ಮಾಡಿ ಬರೀಬೇಕು. ಇಲ್ಲಿ ನೀನು ಶೌಚಾಲಯವನ್ನು ಬಳಸ್ತೀಯ ಅಂದರೆ ನೀನು ಟಾಯ್ಲೆಟ್ ರೂಮಿಗೆ ಹೋಗ್ತೀಯ, ಆಗ ಹೋದಾಗ ಯಾವ್ಯಾವ ಹಂತಗಳನ್ನು ಕ್ರಮವಾಗಿ ಅನುಸರಿಸಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಇಲ್ಲಿ ಹಿಂದೆ ಮುಂದೆ ಕೊಟ್ಟಿದ್ದಾರೆ. ಅವನ್ನ ಅನುಕ್ರಮವಾಗಿ ಬರೆದಾಗ ಫಸ್ಟು ನಾವು ಶೌಚಾಲಯವನ್ನು ಬಳಸುವ ಮೊದಲು ನೀರನ್ನು ನೀಟಾಗಿ ಹಾಕ್ಯಬೇಕು. ಆಮೇಲೆ ಶೌಚಾಲಯವನ್ನು ಬಳಸಬೇಕು. ಆಮೇಲೆ ಶೌಚಾಲಯ ಬಳಸಿದ ನಂತರ ನೀರನ್ನು ಸಂಪೂರ್ಣವಾಗಿ ಹಾಕಬೇಕು. ಅದು ಸಂಪೂರ್ಣ ನೀರು ಕ್ಲೀನಾಗಿ ನೀರು ಹಾಕಬೇಕು. ಆಮೇಲೆ ನಾವು ನಮ್ಮ ಕೈಗಳನ್ನು ಸೋಪು ಅಥವಾ ಹ್ಯಾಂಡ್ ವಾಶ್ ಬಳಸಿ ಸ್ವಚ್ಛವಾಗಿ ತೊಳೆದುಕೊಳ್ಬೇಕು. ಕೈ ಮತ್ತು ಕಾಲುಗಳನ್ನು ತೊಳ್ಕೊಳ್ಬೇಕು ಶೌಚಾಲಯ ಬಳಸಿದ ನಂತರ. ಈ ಚಿತ್ರ ನೋಡಿ, ಇಲ್ಲೊಂದು ನಾಯಿ ಇದೆ. ಇದಕ್ಕೆ ಏನು ಟೇಪನ್ನು ಬಟ್ಟೆಯನ್ನು ಸುತ್ತುತ್ತಿರುವಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. ಈ ಚಿತ್ರ ನಿನಗೆ ಏನು ಕಾಣ್ತಿದೆ? ನಾಯಿ ಮರಿಗೆ ಕಾಲು ನೋವಾಗಿರೋದ್ರಿಂದ ಸೂಕ್ತವಾದ ಔಷಧಿ ಬ್ಯಾಂಡೇಜ್ ಬಟ್ಟೆ ಸುತ್ತುತ್ತಿರುವುದು. ನಿನಗೆ ಇಂಥ ಸಂದರ್ಭ ಒದಗಿ ಬಂದಾಗ ನೀನು ಏನು ಮಾಡ್ತೀಯಾ ಅಂತಂದರೆ, ನಾನು ಕೂಡ ಔಷಧಿಯನ್ನು ಹಚ್ಚಿ ಒಂದು ಹತ್ತಿ ಬಟ್ಟೆಯನ್ನು ಸುತ್ತಿ ವೈದ್ಯರ ಬಳಿಗೆ ಏನು ಮಾಡ್ತೀನಿ, ಕರ್ಕೊಂಡು ಹೋಗ್ತೀನಿ ಅಂತ ನಾನು ನನ್ನ ಅನಿಸಿಕೆಯನ್ನು ಹೇಳಿದ್ದೀನಿ. ನಿಮ್ಮ ಅನಿಸಿಕೆ ಏನಿದೆ ಅದನ್ನು ಸೂಕ್ತವಾಗಿ ಅಲ್ಲಿ ಬರಿಬೇಕು. ನೆಕ್ಸ್ಟ್ ಇವುಗಳನ್ನು ಏನು ಮಾಡಬೇಕು, ಹೇಳಿಕೆಗಳನ್ನು ನೀಡಿದೆ ಅವುಗಳನ್ನು ಸರಿ ಹೊಂದುವ ಚಿತ್ರಕ್ಕೆ ಗೆರೆ ಎಳೆದು ಹೊಂದಿಸ್ಬೇಕು. ಇಲ್ಲಿ ಹೊಂದಿಸಿರುವುದನ್ನು ನೀವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಈ ವಸ್ತುವನ್ನು ಏತಕ್ಕೆ ಬಳಸುವೆ ಅದನ್ನು ಬರೀಬೇಕು. ಹಲ್ಲುಜ್ಜಕ್ಕೆ, ಉಗುರು ಕಟ್ ಮಾಡೋಕ್ಕೆ, ತಲೆ ಬಾಚೋಕ್ಕೆ, ಹೌದಾ, ಸ್ನಾನ ಮಾಡೋಕ್ಕೆ, ಕೈ ಸ್ವಚ್ಛತೆ ಮಾಡಲು ನಾವು ಬಳಸ್ತೀವಿ. ಒಗಟನ್ನು ಬಿಡಿಸಿ ಬರಿ. ಇದನ್ನು ಉಪ್ಪು ಅಂದರೆ ಗಿಡ ಕೊಡಲಾರದು, ಮರ ಬೆಳೆಸಲಾರದು, ಅದಿಲ್ಲದೆ ಊಟ ಸೇರಲಾರದು, ನಾನ್ಯಾರು? ಉಪ್ಪು. ಇದಕ್ಕೆ ಉತ್ತರ ಗಿಳಿ. ನೆಕ್ಸ್ಟು ಇಲ್ಲಿ ಕಾಣುವಂಥ ಚಿತ್ರವನ್ನು ಹೆಸರುಗಳನ್ನು ಪಟ್ಟಿ ಮಾಡು ಅಂತ ಹೇಳಿದ್ದಾರೆ. ಇಲ್ಲಿ ಏನೇನು ಕಾಣ್ತವೆ ಚಿತ್ರದಲ್ಲಿ ನೀನು ನೋಡ್ತಿದೀಯಾ, ಇವೆಲ್ಲವನ್ನೂ ಕೂಡ ಕೆಳಗಡೆ ಪಟ್ಟಿ ಮಾಡಬೇಕು. ಇಲ್ಲಿ ನೋಡಿರ್ಬೋದು, ಇಲ್ಲಿ ಇವನ್ನೆಲ್ಲವನ್ನೂ ಕೂಡ ಇಲ್ಲಿ ಪಟ್ಟಿ ಮಾಡುವಂಥದ್ದನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಸಹಸಂಬಂಧ ಇರುವ ಚಿತ್ರಗಳನ್ನು ಗಮನಿಸಿ ಸೂಕ್ತ ಆಯ್ಕೆಯ ಚಿತ್ರಕ್ಕೆ ಗುರುತು ಹಾಕು, ನಿನ್ನ ಆಯ್ಕೆಯ ಕಾರಣವನ್ನು ಬರೆ. ನೋಡಿ, ಇಲ್ಲಿ ನೀರು ಹರಿದು ಹೋಗ್ತಿದೆ, ಈ ರೀತಿ ಮಾಡಬಾರ್ದು, ನೀರನ್ನು ನಾವು ಸ್ಟಾಪ್ ಮಾಡಬೇಕು, ಇದಕ್ಕೆ ಹಾಕಬೇಕು. ಕಾರನ್ನ ಒರೆಸೋಕ್ಕೆ ಬಕೆಟಲ್ಲಿ ತಗೊಂಡ್ವಿ ಅಂದರೆ ನೀರು ಸ್ವಲ್ಪ ಉಳಿತಾಯ ಆಗುತ್ತೆ ಅಂತ ಅರ್ಥ. ಇಲ್ಲಿ ನದಿ ಹತ್ರ ಎಲ್ಲ ಬಿದ್ದಿರುವಂಥದ್ದನ್ನು ಕ್ಲೀನ್ ಮಾಡ್ತಾಯಿದ್ದೀವಿ. ಯಾಕೆಂದರೆ ತ್ಯಾಜ್ಯ ವಸ್ತುಗಳು ಜಾಸ್ತಿ ಆದರೆ ನದಿ ಕಲ್ಮಶವಾಗುತ್ತೆ, ನೀರು ಕೊಳಕಾಗುತ್ತೆ, ಹೌದಾ? ಈಗ ನೆಕ್ಸ್ಟ್ ಈ ಚಿತ್ರದಲ್ಲಿ ನೀನು ಮಾಡುವಂಥ ಕೆಲಸದ ಮುಂದೆ ರೈಟ್ ಹಾಕಬೇಕು. ನೀನು ಏನು ಮಾಡ್ತೀಯ ಆ ಕೆಲಸಕ್ಕೆ ಮಾತ್ರ ರೈಟ್ ಹಾಕಬೇಕು. ನೀನು ಹೆಚ್ಚು ಇಷ್ಟಪಡುವಂಥ ಕೆಲಸಗಳನ್ನು 2-3 ಲೈನಲ್ಲಿ ಬರೀಬೇಕು. ನಾವು ಇವೆಲ್ಲವನ್ನೂ ಮಾಡ್ತೀವಿ ಇರೋದ್ರಿಂದ ನಾವೆಲ್ಲವಕ್ಕೂ ರೈಟ್ ಹಾಕಿವಿ, ಮತ್ತು ನಾನು ಮಾಡುವ ಕೆಲಸವನ್ನು 2 ಲೈನಲ್ಲಿ ಬರೆದಿರುವಂಥದ್ದು. ನೆಕ್ಸ್ಟ್ ಈ ಸಂಕೇತಗಳನ್ನ ಸೂಕ್ತ ಪದಗಳಿಗೆ ಹೊಂದಿಸು ಅಂತ ಕೇಳಿದರೆ ಇದು ಶೌಚಾಲಯ, ಇದು ಆಸ್ಪತ್ರೆ, ಇದು ಕಸದ ತೊಟ್ಟಿ.
ನೆಕ್ಸ್ಟ್ ಬಂದರೆ ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಆ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಅವ್ರು ಯಾರು ಅಂತ ಹೇಳ್ಬೇಕು ಮತ್ತು ಆ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಇವರು ಸೈನಿಕರು, ಇವರು ಗಡಿ ಪ್ರದೇಶ ಕಾಯ್ತಾರೆ, ಉಗ್ರಗಾಮಿಗಳಿಂದ ನಮಗೆ ರಕ್ಷಣೆಯನ್ನು ನೀಡ್ತಾರೆ. ಇವರು ವೈದ್ಯರು, ಆಸ್ಪತ್ರೆಯಲ್ಲಿರ್ತಾರೆ, ನಮಗೆ ಅನಾರೋಗ್ಯ ಆದಾಗ ಚಿಕಿತ್ಸೆ ಕೊಡ್ತಾರೆ. ಇವರು ರೈತರು, ಹೊಲಗದ್ದೆಗಳಲ್ಲಿ ಇರ್ತಾರೆ, ಇವರು ನಮಗೆ ಆಹಾರಗಳನ್ನು ಬೆಳೆದು ಊಟ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಚೌಕದಲ್ಲಿರುವಂತಹ ಚಿತ್ರವನ್ನು ಹೆಸರಿಸಬೇಕು. ಪಪ್ಪಾಯ, ದ್ರಾಕ್ಷಿ, ದಾಸವಾಳ, ಬಾಳೆಗಿಡ, ತೆಂಗು, ಮೆಣಸಿನ ಗಿಡ ಮತ್ತು ಮಾವಿನ ಮರ, ಬದನೆಕಾಯಿ, ಕಲ್ಲಂಗಡಿ. ಇಷ್ಟು ನಮ್ಮ ಸೇತುಬಂಧಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಅಭ್ಯಾಸದ ಚಟುವಟಿಕೆಗಳ ಉತ್ತರಗಳನ್ನು ಹೇಳ್ತಾ, thank you for watching video.